ಫ್ರೆಂಡ್ಸ್, ಈ ವರ್ಷದ I P L ಮಾರ್ಚ್ಗೆ ಅಂದ್ರೆ ಈ ತಿಂಗಳು ಶುರುವಾಗ್ತಿದೆ. ಈ I P L ನ ನಿಮ್ಮ ಮೊಬೈಲ್ ನೋಡ್ಬೇಕಾದ್ರೆ ಖಂಡಿತವಾಗ್ಲೂ ಈ ಒಂದು ಅಪ್ಲಿಕೇಶನ್ ನಿಮ್ಮ ಮೊಬೈಲ್ ಅಲ್ಲಿ ಇರಬೇಕಾಗುತ್ತೆ. ಆ ಅಪ್ಲಿಕೇಶನ್ ಯಾವ್ದಪ್ಪ ಅಂತಂದ್ರೆ
Jio Hotstar.
Friends, ಈ ಒಂದು ಅಪ್ಲಿಕೇಶನ್ ಅಲ್ಲಿ ನಿಮ್ಗೆ ಕೆಲವೊಂದು ಸಿನಿಮಾಗಳು ಹಾಗೇನೆ I P L ನೋಡಬಹುದು. ಆದ್ರೆ ನೀವು ಈ ಒಂದು ಅಪ್ಲಿಕೇಶನ್ಗೆ ರೀಚಾರ್ಜ್ ಅನ್ನೋದನ್ನ ಮಾಡಬೇಕಾಗುತ್ತೆ. ಆ ರೀಚಾರ್ಜ್ ಪ್ಲಾನ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೇನೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಗ್ಲೇ ಹೇಳ್ದಂಗೆನೆ ಜಿಯೋ ಮತ್ತೆ ಹಾಟ್ಸ್ಟಾರ್ ಅವರು ಮರ್ಜ್ ಆಗಿ ಜಿಯೋ ಹಾಟ್ಸ್ಟಾರ್ ಎಂಬುವಂತಹ ಒಂದು ಅಪ್ಲಿಕೇಶನ್ ನ ನಿಮ್ಗೆ ಬಿಟ್ಟಿದ್ದಾರೆ. ಈ ಒಂದು ಅಪ್ಲಿಕೇಶನ್ ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿ, ನಂತರ ನಿಮ್ಮ ಮೊಬೈಲ್ ನಂಬರ್ ಅನ್ನ ಕೊಟ್ಟು ಇದಕ್ಕೆ ಲಾಗಿನ್ ಆಗಿ. ಲಾಗಿನ್ ಆದ್ರ ಲಾಗಿನ್ ಆದ ನಂತರ ನಿಮ್ಗೆ ಇಲ್ಲಿ ಮೈ ಸ್ಪೇಸ್ ಅಂತ ಸಿಗುತ್ತೆ. ಮೈ ಸ್ಪೇಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ನ ತಗೋಬೇಕಾಗುತ್ತೆ. ಅದಕ್ಕೆ ನೀವು ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಪ್ಲಾನ್ಗಳು ಬರುತ್ತೆ. ಮೊದಲನೇ ಪ್ಲಾನ್ ಬಂದು ನಿಮ್ಗೆ ಮೊಬೈಲ್, ಇದು ತ್ರೀ ಮಂತ್ಗೆ ಫೋರ್ ತ್ರೀ ಮಂತ್ಗೆ ಒನ್ ಫಾರ್ಟಿ ನೈನ್ ಆಗುತ್ತೆ, ನೂರ ನಲ್ವತ್ತೊಂಬತ್ತು ರೂಪಾಯಿ ಮೂರು ತಿಂಗಳಿಗಾಗಿರುತ್ತೆ. ಮತ್ತೆ ನೀವು ಒಂದ್ ತಿಂಗಳಿಗೆ ರೀಚಾರ್ಜ್ ಮಾಡ್ಕೋಬೇಕಾಗಿದ್ರೆ ಈ ಪ್ಲಾನು ನಿಮ್ಗೆ ಪರ್ ಮಂತ್ ಅಂದ್ರೆ ಒಂದ್ ತಿಂಗಳಿಗೆ ಐವತ್ತು ರೂಪಾಯಿ ಆಗುತ್ತೆ. ಇದು ಬಂದು ನಿಮ್ಗೆ ಒಂದೇ ಡಿವೈಸ್ಗೆ ಕನೆಕ್ಟ್ ಆಗೋದು. ನಂತರ ನೀವು ಮೊಬೈಲಲ್ಲಿ ಮಾತ್ರ ಯೂಸ್ ಮಾಡೋಕ್ಕಾಗೋದು, ವಿತ್ ಆ್ಯಡ್ಸ್ ಬಂದೇ ಬರುತ್ತೆ. ಇದು ಸೆವೆನ್ ಟು ಪಿ ಕ್ಲಾರಿಟಿಲಿ ನಿಮಗೆ ನೋಡಬಹುದು. ಹಾಗೆ ಫ್ರೆಂಡ್ಸ್, ನಿಮಗೆ ಎರಡನೇ ಪ್ಲಾನ್ ಬಂದು ನಿಮಗೆ ಟೂ ನೈಂಟಿ ನೈನ್ ಅಂದ್ರೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ತಿಂಗಳು ಈ ಪ್ಲಾನ್ ಆಕ್ಟಿವೇಟ್ ಆಗಿರುತ್ತೆ ನಿಮ್ಮ ಮೊಬೈಲಲ್ಲಿ. ಹಾಗೇನೆ ಈ ಪ್ಲಾನ್ ನ ನೀವು ಎರಡು ಡಿವೈಸ್ ಅಲ್ಲಿ ಕನೆಕ್ಟ್ ಮಾಡ್ಕೋಬಹುದು. ಟಿವಿ, ಲ್ಯಾಪ್ಟಾಪ್ ಅಂಡ್ ಮೊಬೈಲ್ ಮೂರು ಡಿವೈಸ್ ಅಲ್ಲಿ ಎರಡು ಡಿವೈಸ್ಗೆ ನೀವು ಈ ಪ್ಲಾನ್ ನ ಕನೆಕ್ಟ್ ಮಾಡ್ಕೋಬಹುದಾಗಿರುತ್ತೆ. ಹಾಗೆ ಇದು ಫುಲ್ ಎಚ್ ಡಿ ಕ್ಲಾರಿಟಿಲಿ ಬರುತ್ತೆ, ವಿತ್ ಆಡ್ಸ್ ಇದ್ದೇ ಇರುತ್ತೆ. ನಂತರದ ಪ್ಲಾನ್ ಬಂದು ನಿಮಗೆ ಪ್ರೀಮಿಯಂ ಪ್ಲಾನ್, ಅಂದ್ರೆ ಇದು ಸ್ಟಾರ್ಸ್ ಅಟ್ ಪ್ಲಾನ್ ಅಂತ ಹೇಳಿ. ಇದು ಈ ಪ್ಲಾನ್ ಬಂದು ನಿಮಗೆ ನಾನೂರ ತೊಂಬತ್ತೊಂಬತ್ತು ರೂಪಾಯಿ, ಫೋರ್ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಮೂರು ತಿಂಗಳಿಗೆ ಈ ಪ್ಲಾನ್ ಆಕ್ಟಿವೇಟ್ ಆಗಿರುತ್ತೆ. ಈ ಪ್ಲಾನ್ ಬಂದು ನಿಮಗೆ ನಾಲ್ಕು ಡಿವೈಸ್ಗೆ ಕನೆಕ್ಟ್ ಆಗುತ್ತೆ friends. T V, mobile and laptop ಮೂರು ಡಿವೈಸ್ ಅಲ್ಲಿ ಯಾವ ಡಿವೈಸ್ ಬೇಕಾದ್ರೂ ನೀವು ಕನೆಕ್ಟ್ ಮಾಡ್ಕೋಬಹುದು. ನಾಲ್ಕು ಡಿವೈಸ್ಗೂ ಕನೆಕ್ಟ್ ಮಾಡ್ಕೋಬಹುದು ಈ ಪ್ಲಾನ್ ಬಂದು ನಿಮಗೆ. ನಂತರ ಇದು ನೋ ಆಡ್ಸ್. ಇದ್ರ ಈ ಪ್ಲಾನ್ ಅಲ್ಲಿ ನಿಮಗೆ ಯಾವುದೇ ತರಹದ ಒಂದು ಆಡ್ಸ್ ಬರೋದಿಲ್ಲ, ಯಾವುದೇ ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ ನಿಮಗೆ ಈ ಪ್ಲಾನ್ ಅಲ್ಲಿ. ಸೊ ಇಷ್ಟು ಪ್ಲಾನ್ ಅಲ್ಲಿ ನೀವು ಯಾವುದೇ ಪ್ಲಾನ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಸಿನಿಮಾ ಆಗಿರಬಹುದು, I P L ಆಗಿರಬಹುದು, ನೀವು ನೋಡಬಹುದು. ನೀವೇನಾದ್ರೂ ಇನ್ನೂ ಜಿಯೋ ಸಿನಿಮಾನ ಇಟ್ಕೊಂಡಿದ್ರೆ I P L ನ ಏನಾದ್ರೂ ಪ್ಲೇ ಮಾಡಕ್ ಹೋದ್ರೆ ಡೈರೆಕ್ಟ್ ಆಗಿ ಇದು ಜಿಯೋ ಹಾಟ್ ಸ್ಟಾರ್ ನ ತೋರಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you.